ಿನ ಪತ್ರಿಕಾಗೋಷ್ಠಿಗೆ ಹಾರ್ದಿಕ ಸ್ವಾಗತ ಮಾಡಿಕೊಳ್ತಾ ಈ ಜಿಲ್ಲೆಯಲ್ಲಿ ಅನೇಕ ಇಲ್ಲಿಗಲ್ ಆಕ್ಟಿವಿಟಿ ನಡೀತಾ ಇದ್ರು ಕೂಡ ಕಾನೂನುಬದ್ಧವಾಗಿ ಕ್ರಮ ತೆಗೆದುಕೊಳ್ಳಬೇಕಾದಂಥ ಜಿಲ್ಲಾಡಳಿತ ಮತ್ತು ಈ ಜಿಲ್ಲೆಯನ್ನು ಮುನ್ನಡೆಸ್ಕೊಂಡು ಹೋಗ್ತಿರುವಂಥ ಜಿಲ್ಲಾ ಇನ್ಚಾರ್ಜ್ ಮಿನಿಸ್ಟರ್ಗಳ ಬೇಜವಾಬ್ದಾರಿಯಿಂದ ಯಾವುದೇ ಸ್ಟ್ರಿಕ್ಟ್ ಆ್ಯಂಡ್ ಸ್ಟ್ರಿಂಜೆಂಟ್ ಆ್ಯಕ್ಷನ್ ತಗೊಳ್ಳಾರದೇ ಇರೋದರಿಂದ ಅನೇಕ ಅವಘ ಅವಘಡಗಳಿಗೆ ಇವತ್ತು ಗುಲ್ಬರ್ಗ ಜಿಲ್ಲೆ ಸುದ್ದಿಯಲ್ಲಿ ಇರಲಿಕ್ಕದ್ದು ನಾವು ನೋಡ್ಲಿಕ್ಕೆತ್ತಿದ್ದೇವೆ ಈ ಗುಲ್ಬರ್ಗ ನಗರದ ಗಂಜ್ ಏರಿಯಾ ಭಾಳ ದೊಡ್ಡ ಹೆಸರಿದ್ದಂಥ ಏರಿಯಾ ಭಾಳ ಫೇಮಸ್ಸು ಅಗ್ರಿಕಲ್ಚರ್ ಆ್ಯಕ್ಟಿವಿಟಿಗೆ ಭಾಳ ದೊಡ್ಡ ಹೆಸರು ಮಾಡುವಂಥ ಏರಿಯಾ ಮತ್ತು ಅತ್ಯಂತ ಹಳೆಯ ಗಂಜು ಮಾರುಕಟ್ಟೆ ಅಂತೇಳಿ ಅಲ್ಲಿ ಕೃಷಿ ಉತ್ಪನ್ನ ಕೃಷಿ ಉತ್ಪನ್ನಕ್ಕೆ ಸಂಬಂಧಪಟ್ಟಂತೆ ರೈತರಿಗೆ ಅನುಕೂಲವಾಗ ಆಗುವ ನಿಟ್ಟಿನೊಳಗೆ ಸರ್ಕಾರ ಅಲ್ಲಿ ಈ ಭಾಗದ ರೈತರ ರೈತರು ಬೆಳೆದಂಥ ಎಲ್ಲ ಥರದ ಉತ್ಪನ್ನಗಳು ಅವ್ರಿಗೂ ವ್ಯವಸ್ಥಿತವಾದ ಮಾರುಕಟ್ಟೆ ಲಭ್ಯ ಆಗಲಿ ಅಂತ ತಿಳ್ಕೊಂಡು ಸುಮಾರು ನಾಲ್ಕುನೂರು ಅರವತ್ತೇಳಕ್ಕಿಂತ ಹೆಚ್ಚು ಗೋದಾಮ್ಗಳನ್ನು ಮಳಿಗಳನ್ನು ತೆರೆದು ಈ ಭಾಗದಲ್ಲಿರುವಂಥ ರೈತ ಮಾರಾಟಗಾರರಿಗೆ ಅಲರ್ಟ್ ಮಾಡೋದು ಇತಿಹಾಸ ಅದು ಎ ಪಿ ಎಮ್ ಸಿ ಆ್ಯಕ್ಟ್ ಪ್ರಕಾರನೇ ಅಲೌಟ್ ಮಾಡೋದು ಆ ಅಲರ್ಟ್ ಮಾಡಿದಂಥ ಅದರೊಳಗೆ ನಾನು ಪ್ರೆಸ್ ನೋಟ್ನ ಪೂರ ಕ್ಲಿಯರ್ ಹೇಳಕ್ಕೆ ಬರ್ದಿದ್ದೀನಿ ಅದರ ಯಾವ್ಯಾವ ಸೆಕ್ಷನ್ದೊಳಗೆ ಏನು ಮಾಡಿದ್ದಾರೆ ಅಂತ ಅನ್ನೋದ್ರ ಬಗ್ಗೆ ಇಲ್ಲಿ ಸುಮಾರು ನಾಲ್ಕುನೂರ ಅರವತ್ತೈದು ಅಂಗಡಿ ವಾ ಗೋದಾಮ್ ಅಂತೇಳಿ ಅಂಗಡಿ ಅಥವಾ ಗೋದಾಮ್ ಅಂಗಡಿಗಳು ಮತ್ತು ಗೋದಾಮ್ಗಳು ಅದರೊಳಗೆ ಸುಮಾರು ನೂರ ಮೂರು ಅಂಗಡಿ ಅಥವಾ ಗೋದಾಮ್ಗಳು ಇಲ್ಲಿಗಲ್ ಆಗಿ ಆ್ಯಕ್ಟಿವಿಟಿ ಮಾಡಲಿಕ್ಕಂತದ್ದು ಅಂತ ಹೇಳ್ತೀವಿ ಸ್ವತಃ ಎ ಪಿ ಎಮ್ ಸಿ ಅಧಿಕಾರಿಗಳ ರಿಪೋರ್ಟ್ ಇದೆ ಎ ಪಿ ಎಮ್ ಸಿ ಡೈರೆಕ್ಟರ್ಗಳ ರಿಪೋರ್ಟ್ ಇದೆ ಎ ಪಿ ಎಮ್ ಸಿ ಸೆಕ್ರೆಟ್ರಿ ಖುದ್ದಾಗಿ ಸರ್ಕಾರಕ್ಕೆ ಬರೀತಾರಲ್ಲ ಇಲ್ಲಿ ಸುಮಾರು ಮುನ್ನೂ ನೂರ ಮೂರು ಎ ಪಿ ಎಮ್ ಸಿ ಒಳಗೆ ಅಂಗಡಿ ಅಥವಾ ಗೋದಾಮ್ಗಳು ನಮ್ಮ ಕೃಷಿ ಉತ್ಪನ್ನ ಮಾರುಕಟ್ಟೆ ವಿರುದ್ಧವಾಗಿ ಕೆಲಸ ಮಾಡಿಕೊತದ್ದು ಅಂಥೇಳಿ ಸರ್ಕಾರಕ್ಕೆ ನೋಟಿಸ್ ಸರ್ಕಾರಕ್ಕೆ ವಿವರದ ವರದಿ ಸಲ್ಲಿಸಿದ್ರು ಕೂಡ ಇವರು ದಿನಾಂಕ ಮೂವತ್ತು ಒಂಬತ್ತು ಎರಡು ಸಾವಿರ ಇಪ್ಪತ್ತ್ಮೂರಕ್ಕೆ ಮೂವತ್ತು ಒಂಬತ್ತು ಎರಡು ಸಾವಿರ ಇಪ್ಪತ್ತ್ಮೂರರಂದು ಈ ಸೆಕ್ರೆಟ್ರಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಏನು ಕಾರ್ಯದರ್ಶಿಗಳು ಇರ್ತಾರೆ ಅವರು ಈ ಮೂರು ಏನು ನೂರ ಮೂರು ಗೋದಂಬ್ ಅಥವಾ ಶಾಪ್ನವರಿಗೆ ನೋಟಿಸ್ ಕೊಡ್ತಾರೆ ನೀವಿಲ್ಲಿ ಇಲ್ಲಿಗಲ್ ಕೃಷಿ ಉತ್ಪನ್ನ ಮಾರುಕಟ್ಟೆ ನಿಯಮಕ್ಕೆ ಅನುಕೂ ಅನು ವಿರುದ್ಧವಾಗಿ ನೀವೇನಪ್ಪ ಅಂದ್ರೆ ಮಾರಾಟ ಮಾಡ್ಕತ್ತೀರಂತ ಹೇಳಿ ಏನು ಮಾರಾಟ ಮಾಡ್ಕತ್ತಲ್ಲಿ ಕೃಷಿ ಉತ್ಪನ್ನ ನಿಯಮದ ಪ್ರಕಾರ ಸುಮಾರು ತೊಂಬತ್ತ್ಮೂರು ರೈತರು ಬೆಳೆದಂಥ ಬೆಳೆಗಳಿಗೆ ಅಲ್ಲಿ ಅವಕಾಶ ಇದ್ದದ್ದು